ಭಾರತ್ ಬಚಾವ್ ಭ್ರಷ್ಟಾಚಾರ ಹಟವ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಸಪ್ತಗಿರಿ ಅರೇಂಜ್ ಹೋಟೆಲ್ನಲ್ಲಿ ಸಂಜೆ 6 ಗಂಟೆಗೆ ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಮಾಜಿ ಸೈನಿಕರು, ನಿವೃತ್ತ ಸರ್ಕಾರಿ ನೌಕರರು, ದೇಶಭಕ್ತರು, ವಿವಿಧ ಸಂಘ ಸಂಸ್ಥೆಗಳು ಮುಖ್ಯಸ್ಥರು, ಅಧ್ಯಕ್ಷರುಗಳು ಹಾಗೂ ಮಹಿಳೆಯರು ಸೇರಿ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲು ಅಂತಿಮ ತೀರ್ಮಾನ ಮಾಡಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಬಸವರಾಜ್ ಬಿರಾದರ್ ಮಾಜಿ ಸೈನಿಕರು ವಹಿಸಿದರು. ಈ ಸಂದರ್ಭದಲ್ಲಿ ನಾಗೇಂದ್ರಪ್ಪ ದಂಡೋತಿಕರ್, ಸಿದ್ದಲಿಂಗಪ್ಪ ಮಲ್ಶೆಟ್ಟಿ, ಡಾಕ್ಟರ್ ಶಿವಲಿಂಗಪ್ಪ ಗೌಳಿ, ರವಿ ಎಸ್ ಮುದ್ದಡಗಿ, ಶಿವಲಿಂಗಯ್ಯ ಸಾಹು, ಉಮಾಕಾಂತ್ ಟೈಗರ್, ಸಿದ್ದರಾಮ್ ಮುನ್ನಳ್ಳಿ ಸಭೆಯಲ್ಲಿ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತಿನ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಬಸವರಾಜ್ ಬಿರಾದರ್ ಸರ್ ಅವರೇ, ನಮ್ಮ ದಂಡೋತಿ ಸರ್ ಅವರೇ, ನಮ್ಮ ಗುಲ್ಬರ್ಗ ಜಿಲ್ಲೆಯ ಪ್ರಥಮ ದರ್ಜೆ ಗುತ್ತಿಗೆದಾರರಿರ್ತಕ್ಕಂಥ ನಮ್ಮ ಮಹಾದೇವಪ್ಪ ಪಾಟೀಲ್ ಸರ್ ಅವರೇ, ಹಾಗೂ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಹಾಗೂ ಚಂದ್ರಕಾಂತ್ ಅಣ್ಣ ಮೀಡಿಯಾ ಬಂದು, ಆಮೇಲೆ ಬಸವರಾಜ್ ಅಣ್ಣ ಮೀಡಿಯಾ ಬಂದು ಎಲ್ಲರಿಗೂ ನಮಸ್ಕರಿಸುತ್ತಾ, ನಾನು ಸಿದ್ಲಿಂಗ್ ಮರ್ಶೆಟ್ಟಿ ಅಂಥೇಳಿ ಆಳಂದ ತಾಲೂಕಿನ ಚಿಕ್ನಿ ಗ್ರಾಮದ BSF ಯೋಧನಾಗಿ ಸುಮಾರು 28 ವರ್ಷ ಗಡಿ ಭದ್ರತಾ ಪಡೆಯಲ್ಲಿ ಸತತವಾಗಿ ಸೇವೆ ಸಲ್ಲಿಸಿ 2023 ಜನವರಿ 31ಕ್ಕೆ ನಾನು ಸೇವಾನಿವೃತ್ತಿ ಹೊಂದಿ, ನಂತರ ನಮ್ಮ ಒಂದು ತಾಲೂಕಿನಲ್ಲಿ ಸಾಕಷ್ಟು ಯೋಧರು ಎಲ್ಲರೂ ಸೇರಿಕೊಂಡು ತಾಲೂಕಾ ಒಂದು ಸೈನಿಕರ ಅಭಿವೃದ್ಧಿ ಸಂಘ ಅಂತ ಒಂದು ಸಂಘಟನೆ ಮಾಡಿ ಆ ಸಂಘಟನೆ ಒಂದು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಕಾರ್ಯನಿರ್ವಹಿಸುತ್ತಾ ನಾನು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಬಡ ಮಕ್ಕಳನ್ನು ಗುರುತಿಸಿ ಅವರಿಗೆ ಯಾವುದೇ ಒಂದು ಶುಲ್ಕ ತೆಗೆದುಕೊಳ್ಳದೆ ಬಡ ಮಕ್ಕಳಿಗೆ ನಮ್ಮ ಒಂದು ದೇಶದ ಸೇವೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳಿಗೆ ಉಚಿತ ಸೇನಾ ತರಬೇತಿ ಶಿಬಿರವನ್ನು 2024 ಏಪ್ರಿಲ್ ತಿಂಗಳಲ್ಲಿ ಫಸ್ಟ್ ಬ್ಯಾಚ್ 167 ಹುಡುಗರು ಮತ್ತು ಹುಡುಗಿಯರಿಗೆ ನಾವು ತರಬೇತಿಯನ್ನು ಕೊಟ್ಟಿದ್ವಿ. ಆ ಒಂದು ತರಬೇತಿಯಲ್ಲಿ ಸುಮಾರು 7 ಮಕ್ಕಳಿಗೆ ಒಂದು ಸೇನೆಯಲ್ಲಿ ಹೋಗಲಿಕ್ಕೆ ನಾವು ನೌಕರಿ ಆಗಿದೆ. ಆ ಒಂದು ಬಡ ಮಕ್ಕಳಿಗೆ ಸಾಕಷ್ಟು ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ತರಬೇತಿ ಶಿಬಿರವನ್ನು ನಡೆಸಿದ್ವಿ.
ಭ್ರಷ್ಟಾಚಾರ ಮುಕ್ತ ಜಿಲ್ಲೆ ಮಾಡುವುದು. ಎರಡನೇದು, ಮಹಿಳೆಯರ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಶೋಷಣೆ, ಅಪ್ರಾಪ್ತ ಬಾಲಕಿಯರ ಅಪಹರಣ, ಕಳ್ಳಸಾಗಣೆ ಅಂತ್ಯ ಕಾಣಿಸುವುದು. ಮೂರನೇದು, ಭ್ರಷ್ಟಾಚಾರ ಮುಕ್ತ ಮಾಡಲು ಪ್ರತಿಯೊಂದು ಸರ್ಕಾರಿ ಕಾರ್ಯಾಲಯದಲ್ಲಿ ಕಚೇರಿಯ ಮುಖ್ಯಸ್ಥರನ್ನೊಳಗೊಂಡು ಜಾಗೃತಿ ಮೂಡಿಸುವುದು. ನಾಲ್ಕನೇದು, ಸರ್ಕಾರಿ ಕಳಪೆ ಕಾಮಗಾರಿಗಳು ಮುಕ್ತಗೊಳಿಸುವುದು. ಐದನೇದು, ಅನಧಿಕೃತ ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾದ ಅಪರಾಧಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸಿ ಸಮಾಜಕ್ಕೆ ನ್ಯಾಯ ಕೊಡಿಸುವುದು. ಆರನೇದು, ಭಾರತದ ಚುನಾವಣಾ ಆಯೋಗದಡಿ ಬರುವ ಎಲ್ಲ ಜನಪ್ರತಿನಿಧಿಗಳ ಅರ್ಹತೆ ಕನಿಷ್ಠ ಪದವೀಧರರಾಗಿರಬೇಕು.
ಏಳನೇದು, ಭ್ರಷ್ಟಾಚಾರ ಮುಕ್ತ ಮತ್ತು ಪಾರದರ್ಶಕ ಚುನಾವಣೆ ಮಾಡಿಸುವುದು. ಎಂಟನೇದು, ಭಾರತದ ನ್ಯಾಯಾಲಯ ದ್ವಾರ ಅಪರಾಧಿ ಎಂದು ಘೋಷಿಸಲ್ಪಟ್ಟ ವ್ಯಕ್ತಿ ಚುನಾವಣೆಗೆ ಸ್ಪರ್ಧಿಸಲು ಅನರ್ಹರು ಎಂದು ಆದೇಶ ನೀಡುವುದು. ಒಂಬತ್ತನೇದು, ದೇಶದಾದ್ಯಂತ ಭ್ರಷ್ಟಾಚಾರ ಮುಕ್ತದ ಪರಿಮಿತಿಯನ್ನು ಪಸರಿಸುವುದು.
ಭಾರತೀಯ ಸೇನಾಪಡೆಗೆ ಸೇರ್ಪಡೆಯಾಗಿ ಸುಮಾರು 23 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಜೂನಿಯರ್ ಕಮಿಷನ್ಡ್ ಆಫೀಸರ್ ಹುದ್ದೆಗೆ ಪದೋನ್ನತಿ ಹೊಂದಿ 1997ರಂದು ಸ್ವಯಂ ನಿವೃತ್ತಿ ಹೊಂದಿರ್ತೇನೆ. ಅಂದರೆ ಈಗ ನಿವೃತ್ತಿ ಹೊಂದಿ ಸುಮಾರು 28 ವರ್ಷ ಆಗಲು ಬಂತು. ಕಲಬುರಗಿ ಜಿಲ್ಲೆಯಲ್ಲಿ ಸೈನಿಕರಿಗೋಸ್ಕರ, ಮಾಜಿ ಸೈನಿಕರಿಗೋಸ್ಕರ ಈ ಭಾಗದಲ್ಲಿ ಯಾರೂ ನಮ್ಮ ಜನಪ್ರತಿನಿಧಿಗಳು ಯೋಚನೆ ಮಾಡಿಲ್ಲ. ಹಿಂದೆ ಯಾವ ಕಾರಣಕ್ಕೂ ಗೊತ್ತಿಲ್ಲ. ನಾವು ಸುಮಾರು 10 ವರ್ಷಗಳಿಂದ ಒಂದು ಸಂಘಟನೆ, ನಮ್ಮದೇ ಮಾಜಿ ಸೈನಿಕರ ಸಂಘ ಅಂತ ಹೇಳಿ ಸುಮಾರು 1000 ಮೇಲ್ಪಟ್ಟು ಮಾಜಿ ಸೈನಿಕರಿದ್ದಾರೆ, ಆರ್ಮಿ, ನೇವಿ, ಏರ್ಫೋರ್ಸ್ ಇದ್ದಾರೆ. ಆ ಒಂದು ಸಂಘ ಮಾಡಿಕೊಂಡು ಕಲಬುರಗಿಯಲ್ಲಿ ಉದಾಹರಣೆಗೆ ಹೇಳಬೇಕಂದ್ರೆ Karnataka ರಾಜ್ಯದಲ್ಲಿ 4 ವಿಭಾಗಗಳಿವೆ. ಕಂದಾಯ ವಿಭಾಗ ಕಲಬುರಗಿ ವಿಭಾಗದಲ್ಲಿ ಬೇರೆ ವಿಭಾಗಗಳಲ್ಲಿ ಏನಿಲ್ಲ, ಇಲ್ಲಿ ಏನಿವೆ, ಕಲಬುರಗಿಯಲ್ಲಿ ಏನಿಲ್ಲ. ಇದು ನಾನು ಸರ್ಕಾರದ ಜೊತೆ ನಿರಂತರ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ರಿಕ್ರೂಟಿಂಗ್ ಆಫೀಸ್ ಅಂದರೆ ಮಿಲಿಟ್ರಿ ಭರ್ತಿ ಕಾರ್ಯ ನಮ್ಮ ಕಲ್ಯಾಣ Karnataka ದಲ್ಲಿ ಇಲ್ಲ. ಬಳ್ಳಾರಿ ಟು ಬೀದರ್, ಬೆಳಗಾವದಲ್ಲಿದೆ, ಮ್ಯಾಂಗ್ಳೂರಿನಲ್ಲಿದೆ, ಬೆಂಗಳೂರಿನಲ್ಲಿದೆ. ಜೊತೆಗೆ ಸೈನಿಕ್ ಸ್ಕೂಲ್.